ಸಮುದ್ರದ ಹತ್ರ ಬಂದಿದ್ದೇವೆ. ಇದೇ ಸಮುದ್ರದಲ್ಲಿ ನಾವು ನಿಂತು ವಿಷ್ಣು ಸಹಸ್ರನಾಮ ಪಠಣೆ ಮಾಡಲಿಕ್ಕಿದ್ದೇವೆ. ಇನ್ನು ಸ್ವಲ್ಪ
ನಮಸ್ತೆ. ನಾವಿವತ್ತು ಈ ಬೀಜಾಡಿಯ ಈ ಕಡಲ ತಡಿಯಲ್ಲಿ ವಿಷ್ಣು ಸಹಸ್ರನಾಮವನ್ನು ಹೇಳಿದ್ದೇವೆ. ಸುಮಾರು 250 ಜನ ಒಟ್ಟು ಸೇರಿ ಏಕಕಾಲದಲ್ಲಿ 6 ಬಾರಿ ವಿಷ್ಣು ಸಹಸ್ರನಾಮಾವಳಿಯನ್ನು ಹೇಳಿದ್ದೇವೆ. ಈ ವಿಷ್ಣು ಸಹಸ್ರನಾಮಾವಳಿಯನ್ನು ಯಾಕೆ ಪಠಿಸಿದ್ದೇವೆ ಅಂದರೆ, ವಿಷ್ಣುವಿಗೆ ಅಷ್ಟು ಶಕ್ತಿ ಇದೆ. ಅವನ ಸಹಸ್ರನಾಮಗಳು, ವಿಷ್ಣು ಸಹಸ್ರನಾಮಾವಳಿ ಅಂದರೆ ವಿಷ್ಣುವಿನ ಹೆಸರನ್ನು ಸಹಸ್ರ ಬಾರಿ ಹೇಳುವಂಥದ್ದು. ವಿಷ್ಣುವಿಗೆ ಅಷ್ಟೊಂದು ಶಕ್ತಿ ಇದೆ. ಹಿಂದೊಮ್ಮೆ 20 ವರ್ಷಗಳ ಹಿಂದೆ ನಮ್ಮ ಮರವಂತೆಯ ಸಮುದ್ರದ ತಡಿಯಲ್ಲಿ ಈ ವಿಷ್ಣು ಸಹಸ್ರನಾಮವನ್ನು ಅನೇಕರು ಸೇರಿ ಹೇಳಿದರು. ಸಮುದ್ರ ಮುಂದೆ ಬರ್ತದೆ ಅಥವಾ ಸುನಾಮಿ ಆಗ್ತದೆ ಎನ್ನುವಂಥ ಒಂದು ದೆಸೆಯಿಂದ ಸಮುದ್ರ ಹಿಂದೆ ಹೋಗಿದೆ ಅಂತೇಳಿ ಅನೇಕ ಜನ ಹೇಳುವಂಥ ಈ ಒಂದು ಪ್ರತೀತಿ ಇದೆ. ಅದಕ್ಕೋಸ್ಕರವೇ ಈಗ ಕೂಡ ಸಮುದ್ರ ಮುಂದೆ ಬರಲಾರಂಭಿಸಿದೆ. ಒಮ್ಮೆ ಸಮುದ್ರ ಮುಂದೆ ಬಂದರೆ ಖಂಡಿತ ಅದನ್ನು ತಡಿಲಿಕ್ಕೆ ಯಾವ ಮಾನವ ಶಕ್ತಿಯಿಂದಲೂ ಸಾಧ್ಯ ಇಲ್ಲ. ಅದಕ್ಕೆ ನಾವೆಲ್ಲ ಒಟ್ಟಾಗಿ ವಿಷ್ಣುವಿನ ಮೊರೆ ಹೋಗಿದ್ದೇವೆ. ಆತನ ಸಹಸ್ರ ನಾಮಗಳನ್ನು ಹೇಳುವುದರ ಮೂಲಕ ನಾವು ಸಮುದ್ರವನ್ನು ಹಿಮ್ಮೆಟ್ಟಿಸಲಿಕ್ಕೆ ನಾವು ಟ್ರೈ ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ವಿಷ್ಣು ಸಹಸ್ರನಾಮವನ್ನು ಹೇಳುವುದರಿಂದ ಮತ್ತೇನು ಪ್ರಯೋಜನ ಅಂದರೆ, ನಮ್ಮ ಮನಸ್ಸಿಗೆ ಶಾಂತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ, ಆರೋಗ್ಯ ಸಿಗುತ್ತೆ, ಇದೆಲ್ಲ ಸಿಗುತ್ತೆ. ಅದೇ ರೀತಿಯಲ್ಲಿ ನಾವು ಸುಮಾರು 2 ಗಂಟೆಗಳ ಕಾಲ ಪದ್ಮಾಸನದಲ್ಲಿ ಕೂತೆವು. ವಿಷ್ಣು ಸಹಸ್ರನಾಮವನ್ನು 6 ಬಾರಿ ಹೇಳಲು 2 ಗಂಟೆಗಳ ಕಾಲ ಪದ್ಮಾಸನದಲ್ಲಿ ಕೂತೆವು. ಈ ಪದ್ಮಾಸನದಲ್ಲಿ ಕೂತಿರುವುದರಿಂದ ನಮ್ಮ ಆರೋಗ್ಯ ವೃದ್ಧಿಯಾಗುತ್ತೆ. ಇದೆಲ್ಲ ಕಾರಣಗಳಿಂದ, ವೈಜ್ಞಾನಿಕ ಇರ್ಬೋದು, ಅದು ದೈವತ್ವ ಇರ್ಬೋದು, ವೈಜ್ಞಾನಿಕ ಇರ್ಬೋದು, ಎಲ್ಲ ಕಾರಣಗಳಿಂದ ಈ ವಿಷ್ಣು ಸಹಸ್ರನಾಮ ಎನ್ನುವಂಥದ್ದು ನಮಗೆ ಶಕ್ತಿಯನ್ನು ಕೊಡುತ್ತೆ. ಅದೇ ರೀತಿಯಲ್ಲಿ ನಮ್ಮ ಮನೋಬಲವನ್ನು ವೃದ್ಧಿ ಮಾಡುತ್ತೆ. ಇದರಿಂದ ನಮಗೆಲ್ಲ ಅನೇಕ ಪ್ರಯೋಜನ ಇದೆ. ಈ ಪ್ರಯೋಜನ ಇವತ್ತು ಗೊತ್ತಾಗೋದಿಲ್ಲ. ದಿನಾ ನಾವು ವಿಷ್ಣು ಸಹಸ್ರನಾಮಾವಳಿಯನ್ನು ಒಂದು ಬಾರಿ ಆದರೂ ನಾವು ಅದನ್ನು ಪಠಿಸಬೇಕು. ಆಗ ನಮಗೆ ಅದರ ಪ್ರಯೋಜನ ಎನ್ನುವಂಥದ್ದು ಖಂಡಿತ ಗೊತ್ತಾಗ್ತದೆ ಎನ್ನುತ್ತಾ ಈ ವಿಷ್ಣು ಸಹಸ್ರನಾಮಾವಳಿಯ ಮಹತ್ವವನ್ನು ಸಾಧಾರಣ ಮಟ್ಟಿಗೆ ನನಗೆ ತಿಳಿದಂತೆ ಹೇಳಿದ್ದೇನೆ. ನಮಸ್ತೆ.
ಜೈ ಹಿಂದ್, ಜೈ ಬಜರಂಗಬಲಿ, ಜೈ ಶ್ರೀರಾಮ್.
ಜೈ ಶ್ರೀರಾಮ್.